ಪ್ರಪಂಚದಲ್ಲಿ ಏನು ಹೊಸದು ಬಂದಿದೆ, ಯುರೋಪಲ್ಲಿರ್ಬೋದು, ಅಮೆರಿಕಾದಲ್ಲಿ, ಅದು ಬೆಂಗಳೂರಲ್ಲಿ ಇವತ್ತು ಈ ಶೋನಲ್ಲೂ ಸಿಗ್ತಾ ಇದೆ. ಒಂದು ನೀವು ನೋಡಿರ್ಬೋದು, ಭಾಳ ಹಿಂದೆ ಸೇಫ್ಟಿ ಶೂ ಹೇಗಿತ್ತು ಅಂದರೆ ತುಂಬ ತೂಕ ಇತ್ತು, ಹೆವಿ ಇತ್ತು, ಹಾಕೊಳ್ಳೋಕ್ಕಾಗ್ತಾ ಇಲ್ಲ. ಈಗ ಸೇಫ್ಟಿ ಶೂ ಹೇಗಿದೆ ಅಂದರೆ ಫ್ಯಾಷನ್ ಆಗಿ ಲಿಬರ್ಟಿ ಅವರು ಯಾವ ಥರ ಮಾಡ್ತಾರೆ ಅದಕ್ಕಿಂತ ಚೆನ್ನಾಗಿರೋದು ಸೇಫ್ಟಿ ಶೂ ಇದೆ. ಅದು ನೋಡಿದ್ರೆ ಸೇಫ್ಟಿ ಶೂ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ, ಲೈಟ್ ವೇಟ್ ಇದೆ. ಅದೇ ಥರ ಎಲ್ಲ ಒಂದು PPEs ಗಾಗಲ್ಸ್ ಇರ್ಬೋದು, ಹೆಲ್ಮೆಟ್ ಇರ್ಬೋದು, ವರ್ಕಿಂಗ್ ಟೈಟ್ ಇದಿರ್ಬೋದು, ಭಾಳಷ್ಟು ಸುಧಾರಣೆ ಆಗಿದೆ. ಅದು ಟೆಕ್ನಾಲಜಿಯಿಂದ. ಇವತ್ತು ಆ ಟೆಕ್ನಾಲಜಿಯಿಂದ ಆಗಿರೋ ಬದಲಾವಣೆ ಸಣ್ಣ ಸಣ್ಣ ಕಾರ್ಖಾನೆಗಳು ಸಿಗಬೇಕು, ಅವರು ನೋಡಬೇಕು. ಅದರಿಂದ ಅವರ ಸುರಕ್ಷತೆ ಗುಣಮಟ್ಟ ಇಂಪ್ರೂವ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇವರು ಇನ್ಫಾರ್ಮಾ ಮಾರ್ಕೆಟ್ಸ್ ಅವರು ಕರ್ನಾಟಕಕ್ಕೆ ಬಂದ್ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರದಿಂದ ಈ ಒಂದು ಅವೇರ್ನೆಸ್ಸಿಂದ ಸುರಕ್ಷತೆ ಬಗ್ಗೆ, ಆರೋಗ್ಯದ ಬಗ್ಗೆ ಇನ್ನಷ್ಟು ಅರಿವು ಮೂಡ್ತದೆ ಅನ್ನೋ ಕಾರಣದಿಂದ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಸಾಹೇಬ್ರ ನೇತೃತ್ವದಲ್ಲಿ ಇದು ಸಹಕಾರ ಕೊಟ್ಟು ಇದೊಂದು 2 ದಿನಗಳ ಇದು ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಇದ್ರ ಜೊತೆಗೆ ಕೈಗಾರಿಕೆಗಳು ಅಷ್ಟೇ ಅಲ್ಲ, ನಾವು ಸರ್ಕಾರದ ವತಿಯಿಂದ ITI ಕಾಲೇಜ್ಗೆ ಹೋಗಿ, ಅವರು ನಾಳೆ ITI college ಇವತ್ತು ಮುಗಿಸಿ ನಾಳೆ ಇಂಡಸ್ಟ್ರಿಗೆ ಬರ್ತಾರೆ. ಅವ್ರನ್ನ ಈ ಹಂತದಲ್ಲೇ ಸುರಕ್ಷತೆ ಬಗ್ಗೆ ಅರಿವು ಮೂಡಿಸಲಿಕ್ಕೆ ನಾವು ಮಾಡ್ತಾ ಇದ್ದೀವಿ. ಹಾಗೆ ಯೂನಿವರ್ಸಿಟಿ, ಇಂಜಿನಿಯರಿಂಗ್ ಕಾಲೇಜಲ್ಲಿ ಮುಂದೆ ಬರ್ತಕ್ಕಂಥ ಇಂಡಸ್ಟ್ರಿಗೆ ಬರ್ತಕ್ಕಂಥ ಸ್ಟೂಡೆಂಟ್ಸ್ನ ಅರಿವು ಮೂಡಿಸೋ ಮೂಲಕ ಸುರಕ್ಷತೆ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಲಿಕ್ಕೆ ನಾವು ಕರ್ನಾಟಕ ಸರ್ಕಾರದಿಂದ ಮಾಡ್ತಾ ಇದ್ದೀವಿ.
So when this exhibition was launched 9 years back, for the South India market, before that we were actually doing a show in Mumbai, okay? But we thought it is extremely important to go closer to the market, right? So with that idea, we started doing shows in southern part of India. And the show in southern part of India, we have been moving. We have done in Hyderabad, we have done in Chennai, and now we are in Bangalore, but we are here to stay, okay? Why Bangalore? Why Karnataka? We all know. I heard one of the speakers saying 18,000 factories here, right?
18. Yeah.
So, and you'll see there already the 20, 25 dates already announced. I was just telling you. So the show next year is in the same venue, 26th, 27th of June. And among all the shows that we have done in southern part of India, this is the biggest show we have ever done. Our show, if I compare it with last year, it has grown at least by 30-40%. Almost 90 exhibitors, 200 brands, and I think we'll have a record number of visitors as well. And I think a lot of credit must go to sir and the department, for the fantastic support that we have received from them.
Program ಆಗಿದೆ. I think ಇದು ಸೌತ್ ಇಂಡಿಯಾದ ಬಿಗ್ಗೆಸ್ಟ್ ಪ್ರೋಗ್ರಾಮ್ ಇದೆ. And safety and health equipments ಈ ಕರ್ನಾಟಕದಲ್ಲಿ ನಮ್ಗೆ ಗೊತ್ತಿರಬೇಕಂದ್ರೆ ನಮಗೆ ಪ್ರತಿ ವರ್ಷ ಸುಮಾರು 50ರಿಂದ 60 ಆಕ್ಸಿಡೆಂಟ್ಸ್ ಆಗ್ತದೆ ಫ್ಯಾಕ್ಟ್ರೀಸ್ಗಳಲ್ಲಿ. ಸೊ ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ we are promoting safety and occupational health in all factories ನಮ್ಮ ಕರ್ನಾಟಕದಲ್ಲಿ. ಸೊ ಈ ನಿಟ್ಟಿನಲ್ಲಿ ಇವತ್ತು ಏನು ಪ್ರೋಗ್ರಾಮ್ ಆಗ್ತದೆ ಭಾಳ ಸಂತೋಷ ವಿಷಯ. ಯಾಕಂದರೆ ಭಾಳಷ್ಟು ಸೆಮಿನಾರ್ಸ್ ಆಗ್ತದೆ, ಪ್ಲಸ್ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಮತ್ತು ಎಕ್ಸಿಬಿಟರ್ಸ್ ಅಬ್ರಾಡಿಂದ ಕೆಲವು ಬಂದೇ ಆಗುತ್ತೆ, ಆಲ್ಮೋಸ್ಟ್ 30%. ಸೊ it's ಒಳ್ಳೆ ಪ್ರೋಗ್ರಾಮ್ ಇದೆ. So I think my request to all of you friends, media friends be there, please promote it, because safety is everybody responsibility. From top, I can say that safety, from smaller worker to the MD of the company. So I think this type of program will promote safety and occupational health in our factories, and everybody will be safe and secure. That's what I can say by this type of program. Thank you. The policy ಇದೆ, see, policy ಇದೆ, we are going to revise it. See, ಏನಾಗಿದೆ ಈಗ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾ ಅವರು ಒಂದು ಲೇಬರ್ ಕೋಡ್ ತರ್ತಾ ಇದ್ದಾರೆ. ಅದರಲ್ಲಿ ಕೂಡ ಮೊನ್ನೆ ಮೀಟಿಂಗ್ ಆಗಿದೆ. ನಾವು ಕೂಡ ಇದರ ಬಗ್ಗೆ ನಾವು ಗೌರ್ಮೆಂಟ್ ಆಫ್ ಕರ್ನಾಟಕ ಇಂಡಿಯಾಕ್ಕೆ ಗಮನಕ್ಕೆ ತಂದಿದ್ದೀವಿ that safety is also important issue. ಅದರಲ್ಲಿ ಲೇಬರ್ ಕೋಡ್ನಲ್ಲಿ this also provision has to be made. So that also from Government of Karnataka, we are saying that not only Karnataka, across the country, we should have a proper safety policy so that everybody is safe and secure. ಯಾಕಂದರೆ see, for somebody will say that okay, ಒಂದು ವರ್ಕರ್ ಅವ್ರ ಆಯಿತು, ಬಟ್ ಅದಲ್ಲ. For one person, he is the world to everybody, for his family. So everybody is important, everybody life important, whether it's worker or MD or engineer. For everybody, safety is important. So from Government of Karnataka, we are taking steps for this.